ಸಾಯ್ತಾ ಇರೋರು, ಬಲಿ ಆಗ್ತಾರೋ ಅಮಾಯಕರೇ. ಕಾಂಗ್ರೆಸ್ಸಲ್ಲಾಗಲಿ ಬಿ ಜೆ ಪಿಯಲ್ಲಾಗಲಿ ಈಗ ಹೋಗೋರು ಬಡಪಾಯಿಗಳೇ. ಮುಸ್ಲಿಮ್ಸ್ ಓಟ್ ಇಲ್ಲದೆ ಬಿ ಜೆ ಪಿಯನ್ನು ಗೆದ್ದಿಲ್ಲ. ಮೋದಿ ಯಾಕೆ ಬೇಡ ಅಂದ್ರೆ ನೋಡಿ ಮೇಡಮ್, ಮೋದಿಯವರು ಬರೀ ಭಾಷಣ ಬಗೀತಾರೆ ಅಷ್ಟೇ. ರಾಹುಲ್ ಗಾಂಧಿ ಅವ್ರಿಗೆ ಗೆಲ್ಬೇಕು ಮೇಡಮ್.
ಯಾಕೆ?
ಯಾಕಂತೇನಿಲ್ಲ, ಈಗ ಈ ಇತ್ತೀಚಿನ ನೋ ನಡುವೆ ನೋಡ್ತಾ ಇರತ್ತೆ, ಬರೀ ಎಲ್ಲಿ ನೋಡಿದ್ರು ಬರೀ ಅದೇ ಜಾತಿ ಭೇದ, ಕೋಮು ಗಲಭೆ ಸೃಷ್ಟಿ ಮಾಡೋದು ಅವರೇ. ಈಗ ಸುಮ್ಮನೆ ಸುಮ್ಮ ಸುಮ್ಮನೆ ಏನು ಮಾಡ್ತಾರೆ, ಈಗ ಅದರಲ್ಲಿ ಸಾಯ್ತಾ ಇರೋರು, ಬಲಿ ಆಗ್ತಾರೋ ಅಮಾಯಕರೇ. ಈಗ ಯಾರೇ ದುಡ್ಡಿರೋರಾಗಲಿ, ಈಗ ಸ್ಪೀಚ್ ಕೊಡೋರು ಮಕ್ಳು ಯಾರು ಗಲಭೆಯಲ್ಲಿ ಬರಲ್ಲ, ಮುಂದೆ ಬರಲ್ಲ. ಅವರು ಮಕ್ಕಳು ಮಾತ್ರ ಎಜುಕೇಷನ್ ಒಳ್ಳೆ ಅಮೇರಿಕಾದಲ್ಲಿ ಫಾರಿನಲ್ಲಿ ತಗೊಳ್ತಾ ಇರ್ತಾರೆ. ಆದರೆ ಅಲ್ಲಿ ಹೋಗೋರು ನಮ್ಮಂಥ ಕಾಂಗ್ರೆಸ್ಸಲ್ಲಾಗಲಿ ಬಿ ಜೆ ಪಿಯಲ್ಲಾಗಲಿ ಈಗ ಹೋಗೋರು ಬಡಪಾಯಿಗಳೇ. ಈಗ ಜೈಲಲ್ಲಿ ಇರೋ ಯಾರೋ ದುಡ್ಡೋರು ಇದ್ದಾರಾ? ಬಡಪಾಯಿಗಳಿರೋದು. ಈಗ ಅವ್ರು ಅದೆಲ್ಲ ನೋಡಲ್ಲ, ಅವ್ರ ಸ್ವಾರ್ಥಕ್ಕೋಸ್ಕರ, ಅವರು ಅಜೆಂಡಿಗೋಸ್ಕರ ಅವರು ನಮ್ಮನ್ನು ಬಡಿಸ್ಕೊತಾರೆ ಅಷ್ಟೇ. ಜ ಒಳಗಡೆ ಹೋದಾಗ
ಯಾರ್ ಗೆಲ್ ಯಾರ್ ಗೆಲ್ಬೇಕು, ಯಾರ್ ಪ್ರಧಾನಿ ಆಗ್ಬೇಕು?
ನಮ್ಗೆ ಈ ಸಲ ರಾಹುಲ್ ಗಾಂಧಿರೇ ಆದ್ರೆ ಒಳ್ಳೇದು ಅನ್ಸುತ್ತೆ. ಇವ್ರಿಗೂ ಕೊಟ್ಟಿದೆ ಅವಕಾಶ, ಬಿ ಜೆ ಪಿಗೂ ಅವಕಾಶ ಕೊಟ್ಟಿಲ್ಲ ಅಂತಿಲ್ಲ. ಈಗ ಅವ್ರು ಹೇಳ್ತಾರೆ ಮುಸ್ಲಿಮ್ಸ್ ಓಟ್ ಬೇಡ ಅಂತ. ಮುಸ್ಲಿಮ್ಸ್ ಓಟ್ ಇಲ್ಲದೆ ಬಿ ಜೆ ಪಿಯನ್ನು ಗೆದ್ದಿಲ್ಲ. ಫಸ್ಟ್ ಆಫ್ ಆಲ್ ಮುಸ್ಲಿಮ್ಸ್ ಅವರು ಅವಕಾಶ ಕೊಟ್ಟವ್ರೆ, ಆದರೆ ಅವರು ಅದನ್ನು ಸರಿಯಾಗಿ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ ಅಷ್ಟೇ.
ಈಗ ಈಗ ಮುಸ್ಲಿಮ್ಸ್ ಅಂತ ಹೇಳಿ ಹೇಳ್ತಾ ಇದ್ದೀರಿ ನೀವು.
ಈಗ ಇತ್ತೀಚೆಗೆ
ಪ್ರಮುಖವಾಗಿ ಮುಸ್ಲಿಮ್ಸ್ ಅವರು ಈ ಒಂದು ಯೋಜನೆಗಳಿಂದ ಅಥವಾ ಈ ಒಂದು ಫೆಸಿಲಿಟಿಯಿಂದ ವಂಚಿತರಾಗ್ತಿದ್ದಾರೆ ಅಂತ ಅನ್ಸಿದ್ರೆ ಯಾವ್ದದು, ಏನೆಲ್ಲ ನಿಮಗೆ ಸೌಲಭ್ಯಗಳು ಸಿಗ್ಬೇಕು ನಿಮಗೆ?
ಮೇಡಮ್, ನಮಗೆ ಬೇಕಾಗಿರೋ ಸೌಲಭ್ಯ ಏನಂದರೆ ಫಸ್ಟ್ ಆಫ್ ಆಲ್ ಎಜುಕೇಷನ್. ನಮ್ಮಲ್ಲಿ ಎಜುಕೇಷನ್ ಇದೆಯಲ್ಲ, ಅದು ಸ್ವಲ್ಪ ಇದು ಈ ಈ ಈಗಿನ ಜನ್ರೇಷನು ಎಜುಕೇಷನ್ ಕಡೆ ಜಾಸ್ತಿ ಗಮನ ಕೊಡ್ತಾ ಇದೆ. ಸೊ ಎಜುಕೇಷನ್ ಕಡೆ ಸ್ವಲ್ಪ ಇದು ಕೊಟ್ಟರೆ ಪುಷ್ ಮಾಡಬೇಕು.
ಪುಷ್ ಮಾಡ್ಬೇಕು.
ಸೊ ನಮ್ಗೆ ಒಳ್ಳೇದು ಅನಿಸುತ್ತೆ.
ಅಂದ್ರೆ ನನ್ಗೆ ಗೊತ್ತಿರೋ ಹಾಗೆ ನನ್ನ ನಾನು ಯೂಶುವಲಿ ಓದಿರೋದು, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಮುಸ್ಲಿಮ್ಸ್ ಅಲ್ಲಿ ತುಂಬಾ ಬೇಗ ಮದುವೆ ಮಾಡ್ಬಿಡ್ತಾರೆ, ಓದೋಕೆ ಬಿಡೋದಿಲ್ಲ ಅಂತ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಆ ಥರ ಏನಿಲ್ಲ, ಮುಸ್ಲಿಮ್ಸಲ್ಲಿ ಬೇಗ ಮದುವೆ ಮಾಡ್ತಾರೆ ಅಂತ ಏನಿಲ್ಲ. ಮುಸ್ಲಿಮ್ಸಲ್ಲಿ ಅಂದರೆ
ಎಜುಕೇಶನ್ ಬೇಕು ಅಂದ್ರೆ ನೀವೇ ಜಾಸ್ತಿ ಓದ್ಸೋದಿಲ್ಲ, ಬೇಗ ಮದ್ವೆ ಮಾಡ್ಬಿಡ್ತಾರೆ ಈ ಹಳ್ಳಿ ಕಡೆ ಅಥವಾ ಸಿಟಿಯಲ್ಲೇ ನೀವು ನೋಡ್ಬೋದು ಇಪ್ಪತ್ತೆರಡು ಇಪ್ಪತ್ಮೂರು ಆದಂಗೆ ಮದ್ವೆ ಮಾಡ್ಬಿಡ್ತಾರೆ ಅಂತ. ಆ ಟ್ರೆಂಡ್ ಇನ್ನೂ ಹಾಗೆ ಇದೆಯಾ? ನೀವು ಸಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ, ಚೇಂಜ್ ಆಗಿದೆ ಮೇಡಮ್. ನೀವು ಅಂದ್ಕೊಂಡಿದ್ದು ತಪ್ಪು. ಈಗ ಬರ್ತಾ ಬರ್ತಾ ನಾವು ನಮ್ಮ ಜನ್ರೇಷನ್ ಅಷ್ಟೇ, ನಾವು ಜಾಸ್ತಿ ಓದಿಲ್ಲ. ಈಗ ನಾನು ನಮ್ಮ ಮಕ್ಕಳನ್ನ ಇಬ್ಬರೂ ಇಂಗ್ಲೀಷ್ ಮೀಡಿಯಮ್ ಓದಿಸ್ತಾ ಇರೋದು. ನನ್ನ ಪಾಲಿಸಿ ನನ್ನ ಮಕ್ಕಳನ್ನ ಓದಿಸ್ಬೇಕು, ಎಜುಕೇಷನ್ ಕೊಡಬೇಕು, ಮುಂದಕ್ಕೆ ಏನಾದರೂ ಅವನೇ ಒಂದು ಇದಾಗಬೇಕಂತ ನಾವು ಈಗ ಕೂಲಿ ಕ ಮಾಡ್ತಾಯಿದ್ದೀವಿ.
ಟ್ರೆಂಡ್ ಚೇಂಜ್ ಆಗಿದೆ,
ಟ್ರೆಂಡ್ ಚೇಂಜ್ ಆಗಿದೆ. ನಾವೀಗ ಕೇಳ್ತಾ ಇದ್ದು ಇಷ್ಟು, ನಮಗೆ education main, education health cost ಕಮ್ಮಿ ಮಾಡಬೇಕು.
cost ಕಮ್ಮಿ ಮಾಡಬೇಕು.
ಎಜುಕೇಷನ್ ಮತ್ತು ಹೆಲ್ತ್ ಕಡೆ ಸ್ವಲ್ಪ ನಮಗೆ ಗಮನ ಕೊಟ್ಟರೆ ನಾವು ಇದು ಮಾ ಅಷ್ಟೇ, ಆ ಥರ ಏನಿಲ್ಲ.
ಓಕೆ, ಸೊ ಮೋದಿ ಯಾಕೆ ಬೇಡ?
ಮೋದಿ ಯಾಕೆ ಬೇಡ ಅಂದರೆ ನೋಡಿ ಮೇಡಮ್, ಮೋದಿಯವರು ಬರೀ ಭಾಷಣ ಬಗೀತಾರೆ ಅಷ್ಟೇ, ಏನೂ ಕೆಲಸ ಮಾಡಿಲ್ಲ.
ಹಾ,
ಮಾಡಿರ್ಬೋದು, ಆದರೆ ಈಗ ಮಾಡಿದರೆ ಏನಾದರೂ ಬರೀ ಸಾಲ. ಈಗ ಫಸ್ಟು ಐವತ್ತೈದು ಲಕ್ಷ ಕೋಟಿ ಎಷ್ಟು ಆಗಿತ್ತು, ಈಗ ನೂರೈವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ.
ಸಾಲ.
ಈಗ ನಮ್ಗೆ ಅಭಿವೃದ್ಧಿ ಏನು ಕಾಣ್ತಾ ಇಲ್ಲ. ಇದ್ದಿದ್ದೆಲ್ಲ ಮಾರಿದ್ದಾರೆ. ಈಗ
ಹಾ,
ಗೋರ್ಮೆಂಟು ಎಷ್ಟೋ ಇದು ಬಿ ಎಸ್ ಎನ್ ಇತ್ತು, ಅದು ಮಾರಿದ್ರು. ಮತ್ತು ರೈಲ್ವೆ ಅದು ಪ್ರೈವೇಟಿಗೆ ಕೊಟ್ಟಾಯಿತು. ಸುಮಾರು ಆ ಥರ ನಿಮಗೂ ಗೊತ್ತಿರುತ್ತೆ, ಎಲ್ಲ ಪ್ರೈವೇಟಿಗೆ ಮಾರಿದ್ದಾರೆ. ಸೊ ಅದಕ್ಕಾಗಿ ಈಗ ಯುವಕರಿಗೆ ತುಂಬ ಜನಕ್ಕೆ ಇದಿಲ್ಲ, ಉದ್ಯೋಗ ಇಲ್ಲ. ನೀವು ನೋಡಂಗೆ ಹಾಂ ಬೇಕಷ್ಟೇ.
ಓಕೆ, ಸೊ ಮುಂದಿನ ಪ್ರಧಾನಿ ನಿಮಗೆ ರಾಹುಲ್ ಗಾಂಧಿ.
ನೋಡ, ಏನೋ ಚೇಂಜ್ ಆಗ್ಬೋದು ಅಷ್ಟೇ. ಈಗ ಅವರು ಮುಂದಕ್ಕೆ ಬಂದು ಏನು ಮಾಡ್ತಾರಂತ ಗೊತ್ತಿಲ್ಲ. ಈಗ ಚೇಂಜ್ ಕೇಳಬೇಕೀಗ, ನಮಗೂ ಚೇಂಜ್ ಮಾಡ್ಬೇಕಂತ ಅಷ್ಟೇ, ಅಕ್ಬರಲ್ಲಿ ಅಂತ.
ಓಕೆ, ನಿಮ್ಮ ಹೆಸರು?